ನವೂ ನೋವು ಯಾವತ್ತಿದ್ರು ನೋವು ಹುಡುಗಿರಿಂದ ಹೋಗ್ಬಾರ್ದು ಅಷ್ಟೇ ಹುಡುಗಿ ಹುಡುಗಿರಿಂದ ಎಂತ ಹುಡುಗಿ ಲವ್ ಮಾಡ್ತೀವಿ ಅನ್ನೋ ತಪ್ಪು ಬಟ್ ಎಲ್ಲಾ ಹುಡುಗಿರು ಪಿಕ್ಚರ್ ನೋಡ್ರೆ ಕುದಿ ಬರುತ್ತೆ ಎಲ್ಲಾ ಹುಡುಗಿರ್ಗು ಪಿಕ್ಚರ್ ನೋಡ್ಬೇಕು ಕುದಿ ಕಲಿಬೇಕು ಹುಡುಗಿರು ಅವ್ನ್ ಯಾವ ತರ ರಿವೇ ತಿಳ್ಸ್ಕೊಂಡ ಅನ್ನೋದು ಇಷ್ಟ ಆಯ್ತು ಲವ್ ಮಾಡಬಾರ್ದು ಅಂತ ಒಂದು ಒಳ್ಳೆ ಮೂವಿಸಿದ್ರು ಇಷ್ಟ ಆಯ್ತು அபிமான <laughs> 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 ತುಂಬಾ ಖುಷಿ ಇದೆ ನನಗೆ ಇವತ್ತು ಆಕ್ಚುಲಿ ಇವತ್ತು ಕಾಯ್ತಾ ಇದ್ದೆ ನಿನ್ನೆ ಅದೊಂದು ಪ್ರೀಮಿಯರ್ ಅಂತ ಇತ್ತು ಬಟ್ ಅಲ್ಲೆಲ್ಲ ನಮಗೆ ಗೊತ್ತಿಲ್ಲವರೇ ಬರ್ತಾರೆ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ ಅನ್ನೋ ಒಂದು ಇವತ್ತೇನ ಹೇಗೆ ರೆಸ್ಪಾನ್ಸ್ ಅಂತ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದೆ ಬಟ್ ನಿನ್ನೆ ನನಗೆ ಸರ್ ಒಂದು ರಿಯಾಕ್ಷನ್ ಕೊಟ್ಟಿದ್ದು ನೋಡಿ ನನಗೆ ಅಲ್ಲೇ ತುಂಬಾ ಸ್ಯಾಟಿಸ್ಫೈ ಆಗೋಯ್ತು ಅವ್ರು ಖುಷಿ ಪಟ್ಟು ಐ ಪ್ರೌಡ್ ಆಫ್ ಯು ಅನ್ನೋ ಒಂದು ಹೇಳಿ ನನಗೆ ನಿಜವಾಗ್ಲೂ ಖುಷಿ ಆಯ್ತು ಅಂತ ಹೇಳಿದ್ರು ಸೊ ಅದು ಅಲ್ಲೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಡ್ತು ಬಟ್ ಇಲ್ಲಿ ಮತ್ತೆ ಜನರ ರಿಯಾಕ್ಷನ್ಸ್ ಎಲ್ಲರೂ ಎಲ್ಲರದ್ದು ರೆಸ್ಪಾನ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ನಾನು ಆಲ್ರೆಡಿ ತುಂಬಾ ಕಡೆ ಹೇಳ್ಬಿಟ್ಟಿದ್ದೀನಿ ಜನರಿಗೆ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ ಚೆನ್ನಾಗಿದೆ ಅಂದ್ರೆ ಹೋಗಿ ಅಂತ ಇವತ್ತು ಅದನ್ನೇ ಹೇಳ್ತೀನಿ ಲೇಟ್ ಮಾಡಬೇಡಿ ನಿಮ್ಗೆ ಗೊತ್ತಿರೋ ಕಾಲ್ ಮಾಡಿ ಅಥವಾ ನೀವು ಯಾವ ರಿವ್ಯೂರ್ಸ್ ನಂಬ್ತೀರಾ ಅವ್ರನ್ನ ಅವ್ರನ್ನ ಫಾಲೋ ಮಾಡ್ತೀರಾ ಅವ್ರ ರಿವ್ಯೂಗಳು ನೋಡಿ ಚೆನ್ನಾಗಿದೆ ಅಂದ್ರೆ ಇಮಿಡಿಯೇಟ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ಳಿ ಎಲ್ಲ ಒಂದ್ ಬೇರೆ ಇಂಡಸ್ಟ್ರಿಗಳಲ್ಲಿ ಒಂದಷ್ಟು ಸಿನಿಮಾಗಳು ಈ ತರ ಕಂಡು ಬೇರೆ ಬೇರೆ ಜಾಗದಲ್ಲಿ ಇರುವಂತಹ ಅಂತ ಸಂದರ್ಭದಲ್ಲಿ ಬೇಬಿ ಅರ್ಜುನ್ ರೆಡ್ಡಿ ಅಂತ ಹೇಳಿದ್ರೆ ಕನ್ನಡ ಪ್ರಯತ್ನ ಅಂತ ಥ್ಯಾಂಕ್ ಯು ಇಲ್ಲ ಏನೇನೋ ಏನೋ ಹೇಳ್ತಾ ಇದ್ದಾರೆ ಬಟ್ ಎಲ್ಲ ಇದೆಲ್ಲ ಒಂದ್ ಮಮ್ಮಿಗೆ ಆದ್ಮೇಲೆ ಕುತ್ಕೊಂಡು ಎಲ್ಲಾನು ಡೈಜೆಸ್ಟ್ ಮಾಡ್ಕೊಬಹುದು ಅನ್ಸುತ್ತೆ ಈಗ ಉಪೇಂದ್ರ ಹೇಳಿದ್ರಂತೆ ತುಂಬಾ ಅಂದ್ರೆ நம் சமா இல்ல நீங்க நீங்க நான் சினிமா நோட் என்ஜாய் நான்

ನಾನು ಕೇಳಿದ್ರೆ ಅವ್ರ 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 ಲೆವೆಲ್ಗೆ ನಾನೊಂದು ಐದು ಪರ್ಸೆಂಟ್ ಇರ್ಬೋದು ಅಂತ ಕೇಳ್ತೀನಿ ಸೊ ಇಲ್ಲಿ ನೀವೇನೋ ನೋಡೋದು ಅವ್ರ ಅವ್ರಿಗಿಂತ ಒಂದು ಐದು ಪರ್ಸೆಂಟ್ ಅಷ್ಟೇ ಇದೆ ನಮಗೆ ನಾನು ಅದನ್ನು ಹೇಳೋಕೆ ಇಷ್ಟಪಡ್ತೀನಿ ಏನು ಎಕ್ಸ್ಪೆಕ್ಟೇಷನ್ ಇಲ್ಲೇ ಒಳಗಡೆ ಬನ್ನಿ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ವಿ ನಿನ್ನೆ ಇವತ್ತು ರಿಯಾಕ್ಷನ್ ನೋಡಿ ಅನ್ನಿಸ್ತಾ ಇದೆ ನೀವು ಸಿನಿಮಾ ನೋಡಿಲ್ಲ ಅಂತ ಇದ್ದೀರಾ ದಯವಿಟ್ಟು ಅಂತ ನೋಡ್ಬೋದು ರವಿ ಸರ್ ಮೊದಲೇ ಸಿನಿಮಾ ಡೈರೆಕ್ಷನ್ ಅಂತ ಅನ್ಸಲ್ಲ ಯಾಕಂದ್ರೆ ಒಂದಷ್ಟು ಜರ್ನಿ ಮಾಡಿರೋದ್ರಿಂದ ತುಂಬಾ ಪರ್ಫೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ದಾರೆ ಈಗ ಎಲ್ಲಾರು ಇಟ್ಕೊಟ್ಟಾರೆ ಆ ಲ್ಯಾಂಗ್ವೇಜ್ ಅಲ್ಲಿ ಕಂಟೆಂಟ್ ಇಟ್ಕೊಂಡ್ರು ಆ ಫಿಲ್ಲರ್ ಕ್ರೈಮ್ ಸಿನಿಮಾ ಅಲ್ಲಿ ಮಾಡಿದೆ ಬಟ್ ನಮ್ಮಲ್ಲೂ ಒಂದು ಒಳ್ಳೆ ಪ್ರಯತ್ನ ಅದು ಎಷ್ಟು ಪ್ರಯತ್ನ ಇವರು ಆ ಪ್ರಯತ್ನಕ್ಕೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದ್ದಾರೆ ರವಿ ಸರ್ ಅಂದ್ರೆ ಒಬ್ರು ನಿರ್ದೇಶಕರಾಗಿ ಪ್ರೊಡ್ಯೂಸರ್ ಆಗಿ ಹೀರೋ ಆಗಿ ತುಂಬಾ ದೊಡ್ಡ ಜವಾಬ್ದಾರಿ ಅಷ್ಟು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ಆಮೇಲೆ ಮತ್ತೆ ಉಪೀಸರ್ ರಿಪ್ಲಿಕ ನೋಡಿದಂಗ ಅನ್ಸುತ್ತೆಲ್ಲ ನಾವೆಲ್ಲ ಇಂಡಸ್ಟ್ರಿ ಬಂದು ಉಪೀಸರ್ನ ನೋಡ್ಕೊಂಡು ಇಲ್ಲಿ ಮತ್ತೆ ಆ ಆ ಉಪೇಂದ್ರ ಮತ್ತೆ ಅಷ್ಟು ಎಲ್ಲ ತುಂಬಾ ಚೆನ್ನಾಗಿ ಒಳ್ಳೆ ಒಂದಷ್ಟು ಪ್ರಯತ್ನಗಳಾಗಿದೆ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾಗಳು ನೋಡಿದಾಗ ನಮ್ಮಲ್ಲೂ ಈ ತರ ಟ್ಯಾಲೆಂಟೆಡ್ ಇದೆ ಅದು ಹೊರಗೆ ಬರೋದಕ್ಕೆ ಜನ ಬಂದು ಥಿಯೇಟರ್ ಬಂದು ನೋಡಿದಾಗ ಮಾತ್ರ ಆಗೋದು ಒಳ್ಳೆ ಪ್ರಯತ್ನ ಅದು ಜನ ಥಿಯೇಟರ್ ಬಂದ್ರೆ ಪಕ್ಕ ಬಿ ಎಲ್ಲ ಇಲ್ಲ ಹುಡುಗರಿಗೆ ಈಗ ನಿಮ್ಗೂ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿರುತ್ತೆ ಪಾಪ ಅವ್ರು ಚೆನ್ನಾಗ ಏನೋ ಹೇಳಿದ್ದಾರೆ ಬಟ್ ಇಲ್ಲ ಎಲ್ಲ ಒಂದು ನಿಜ ಜೀವನದಲ್ಲಿ ಒಂದಷ್ಟು ಸನ್ನಿವೇಶಗಳನ್ನ ಸ್ಕ್ರೀನ್ ಮೇಲೆ ತಂದಿದ್ದಾರೆ ಒಳ್ಳೆ ಸಿನಿಮಾ ಜನ ಥಿಯೇಟರ್ ಬಂದು ನೋಡಿದಾಗ ಮಾತ್ರ ಸಾಧ್ಯ ಅವರೇ ಹೇಳಿದ್ರು ಬಂದು ನೋಡಿ ಆಮೇಲೆ ನೀವು ನನ್ಗೆ ಚೆನ್ನಾಗಿರೋ ಇನ್ನೊಬ್ರು ಹೇಳಿ ಅಂತ ಬಟ್ ಬಂದು ನೋಡಿದ್ಮೇಲೆ ಅನ್ಸುತ್ತೆ ಎಷ್ಟು ಸಿನಿಮಾ ಅವತ್ತೆಲ್ಲ ನೋಡುವುದಿಲ್ಲ

ಕೈ ಸಂಖ್ಯೆಗಳನ್ನ ಹೇಳಿದಾಗ ತುಂಬಾ ಚೆನ್ನಾಗಿ ತಗೊತಾರೆ ಈಗ ನಿಮ್ಗೆ ಏನೊಂದು ಭಾವನೆಗಳಿರುತ್ತೆ ಅದು ಆಗಲ್ಲ ಸೊ ನಾವು ಸಿನಿಮಾದಲ್ಲಿ ತೋರಿಸ್ದಾಗ ಅದು ಅದೊಂದೇ ಜಾಗ ಸಿನಿಮಾದಲ್ಲಿ ತೋರಿಸ್ಬೋದು ಅಂದ್ರೆ ಟು ಎಂಟರ್ಟೈನ್ ಪೀಪಲ್ ಅದು ನಾವು ಜೀವನದಲ್ಲಿ ಆಚೆ ಮಾಡ್ತೀವಿ ಅಂದ್ರೆ ಒಂದ್ ಒಳಗಾಗ್ತದೆ ಸಿನಿಮಾದಲ್ಲಿ ನಾವು ತೋರಿಸ್ಬೋದು ಇದೇ ಭಾವನೆಗಳು ಅದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಒಂದ್ಸಲ ಯಾರಾದ್ರೂ ನೋಡಿ ತುಂಬಾ ಒಳ್ಳೇದು ಒಂದಷ್ಟು ಸಿನಿಮಾಗ ಉದ್ವಾಸ ಒಂದಷ್ಟು ಕಲಾವಿದ ಸಿಗುತ್ತೆ ಎಲ್ಲರೂ ಥಿಯೇಟರ್ ಬಂದು ನೋಡಿ ಆರಿಸಿ ನೋಡೋದ I um, am so happy that we have the most important mm -hmm. hey. mm -hmm. thing. So, um, that is the that is the best thing that we liked it. And I am so happy that we are like loving it. But still, we are like waiting for the audience response. We are and we are That's right. <laughs> That's so, your character, Bogatan, got the response. Getting good, yeah, response. <laughs> okay so one comment i got from his and he was like, e, Jatan, like i really hate your character so that means i succeeded at my performance. so that's am yeah. Yeah. so i um, yeah. <laughs> <So, yeah. laughs> <laughs> Yeah, I loved it. Like uh, It was a different experience. It was my first experience knowing, uh, with the audience. So it was good. It was amazing. I loved it. <laughs>